ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ನಿಜವಾಗ್ಲೂ ಕೂಡ ಏನಾಗ್ತದ ಈ ಕಡೆ ಕರ್ಣ ನಿಜವಾಗ್ಲೂ ಕೂಡ ಸಿಂಚುಗೆ ತನ್ನ ಮನಸ್ಸನ್ನ ಬಿಚ್ಚಿ ಮನಸ್ಸಿನ ಎಲ್ಲ ಮಾತನ್ನ ಕೂಡ ಹೇಳ್ಬಿಟ್ಟಿದ್ದಾರೆ. ಹಾಗಿದ್ರೆ ಸಿಂಚು ನಿಜವಾಗ್ಲೂ ಕೂಡ ಕರ್ಣನ ಮದುವೆ ಆಗ್ತಾರ ಅಥವಾ ಕರ್ಣನನ್ನ ಸಾಹಿತ್ಯಗೆ ಬಿಟ್ಟು ಕೊಡ್ತಾರ? ಈ ಕಡೆ ಸಾಹಿತ್ಯ ಮದುವೆ ಯಾರ ಜೊತೆ ಆಗ್ತದೆ ಅನ್ನೋ ಅರಿವೇ ಇಲ್ಲದೆ ಸಾಹಿತ್ಯ ಮದುಮಗಳಾಗಿ ಮಂಟಪಕ್ಕೆ ಹೋಗ್ತಿದಾರ. ಏನಾಗತ್ತೆ ಇಲ್ಲಿ? ಕರ್ಣ ಮತ್ತೆ ಸಾಹಿತ್ಯ ಮದುವೆಯಲ್ಲಿ ದೊಡ್ಡ ಟ್ವಿಸ್ಟ್ ಸಂಭವಿಸ್ತಾ ಇದೆ. ಹಾಗಿದ್ರೆ ಏನಿರ್ಬೋದು ಅದು, ಏನಾಗ್ತದೆ ಇಲ್ಲಿ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಚೌಟ್ರಿಲಿ ಕಾಣಿಸ್ತಿಲ್ಲ, ಮಂಟಪದಲ್ಲಿ ಎಲ್ಲವೂ ಕೂಡ ಇಲ್ಲ. Because ಈಗ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಾಗಿದೆ ಕರ್ಣ ಕುಡಿದು ಬಾಟಲ್ನ ತಗೊಂಡು ಜೀಪ್ ತಗೊಂಡು ಹೊರಟೋಗ್ಬಿಡ್ತಾನೆ ಅಂತ. ಎಲ್ಲರೂ ಕೂಡ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ಎಲ್ಲಿ ಹೋಗಿರ್ಬೋದು ಕರ್ಣ ಕರ್ಣ ಅಂತ. ಎಲ್ರಿಗೂ ಕೂಡ ಒಂದೇ ಆಲೋಚನೆ ಸಾಹಿತ್ಯ ಬಳಿ. ಈ ಕಡೆ ಸಾಹಿತ್ಯ ಮನೆಗೆ ಬಂದಿದ್ದಾನೆ ಕರ್ಣ. ಸಾಹಿತ್ಯ ಮನೆಗೆ ಬರ್ತದಾಗೆ ಮನೆಗೆ ಹಾಕಿರೋ ಚಪ್ರಾನು ಕೂಡ ತೆಗ್ದು ಹಾಕ್ಬಿಡ್ತಾರೆ. Because ಏನಾದ್ರು ಮದುವೆ ಅಂತ ಗೊತ್ತಾದ್ರೆ ಖಂಡಿತ ಮದುವೆ ಆಗೋಕೆ ಬಿಡೋದಿಲ್ಲ ಅನ್ನೋದನ್ನ ನಳಿನ ಮತ್ತು ವೆಂಕಟೇಶ್ ಇಬ್ರಿಗೂ ಕೂಡ ಕೊಡ್ತದ. ಈ ಕಡೆ ಸಾಹಿತ್ಯ ಜೊತೆ ಮಾತಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರೋ ಕಾರಣ ಸಾಹಿತ್ಯ ಮಾತಾಡೋಕೆ ಅಂತ ಕರ್ಕೊಂಡು ಹೋದಾಗ ತನ್ನ ಮನಸ್ಸಿನ ಎಲ್ಲ ಮಾತನ್ನ ಕೂಡ ನಿಜವಾಗ್ಲೂ ಕೂಡ ಹೇಳ್ಬಿಡ್ತಾರೆ. ಬ್ಯಾಲೆನ್ಸ್ ತಪ್ತಿದ್ರ, ಕುಸ್ತೋಗ್ತಿದ್ರ ಅಂತ ಹೇಳಿದ್ರೆ ನೀವು ಯಾವತ್ತು ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದ್ರು ಅವತ್ತೇ ಬ್ಯಾಲೆನ್ಸ್ ತಪ್ಪಿಟ್ಟೆ ಕಣ್ರಿ, ಕುಸ್ತೋಗೋದೇನಿದೆ ಆಲ್ರೆಡಿ ಪಾತಾಳಕ್ಕೆ ಬಿದ್ದು ಹೋಗಿದ್ದೀನಿ ಕಣ್ರಿ. ಏನ್ರಿ ನಿಜ ಹೇಳಬೇಕು ಅಂದರೆ ನೀವು ನಿಜವಾಗ್ಲೂ ನನ್ನನ್ನು ಅಷ್ಟು ಮಟ್ಟಕ್ಕೆ ದ್ವೇಷ ಮಾಡ್ತೀರೇನ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ನೀವು ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ರಿ, ನನ್ನ ನನ್ನ ಎಂದೂ ಕೂಡ ಯಾರನ್ನೂ ಪ್ರೀತಿ ಮಾಡ್ದವನಲ್ಲ, ಆದರೆ ನಿಮ್ಮ ಪ್ರೀತಿಲಿ ಬಿದ್ದೆ ನಾನು. ಆದರೆ ಇವತ್ತು ನೀವು ನಡ್ಕೋತಿರೋ ರೀತಿ ನಾನು ನಿಜವಾಗ್ಲೂ ಘಾಸಿ ಮಾಡ್ತದೆ. ನನಗೂ ನಿಮಗೂ ಸಂಬಂಧ ಇಲ್ಲ ಅಂತ ಏನೆಲ್ಲ ಹೇಳ್ಬಿಟ್ರಿ ನೀವು. ಖಂಡಿತವಾಗ್ಲೂ ಕೂಡ ಆ ಸಂಬಂಧ ನಾಳೆಯಿಂದ ನಿಮಗೂ ನಮಗೂ ಇರಬಾರ್ದು, ಅದೇ ಸಂಬಂಧವನ್ನು ಕಡ್ಕೋಬೇಕು ಅಂತಾನೆ ನಾನು ಕೂಡ ಇಲ್ಲಿಗೆ ಬಂದಿರೋದು ಅಂತ ಹೇಳಿದ್ದ. ಇಲ್ಲಿ ಕರಿಮಣಿಯನ್ನ ಜೇಬಲ್ಲೇ ಇಟ್ಕೊಂಡಿದ್ದಾರೆ, ಬಟ್ ಕಾಲ್ ಚೈನನ್ನ ಕೊಡ್ತಾರೆ. ಇದು ನನ್ನ ಹತ್ರ ಇರೋಷ್ಟು, ನಿಮ್ಮ ಹತ್ರ ಎಷ್ಟು ಅದು ಸೌಂಡ್ ಮಾಡುತ್ತೋ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿ ಇನ್ನೂ ಕೂಡ ಸೌಂಡ್ ಮಾಡ್ತಾನೆ ಇದೆ. ತಗೊಳ್ಳೋ ಇದನ್ನ ನೀವೇ ಇಟ್ಕೊಂಬಿಡಿ, ಇದನ್ನ ಇಟ್ಕೊಳ್ಳೋದ್ರಲ್ಲಿ ಯಾವುದೇ ಕೂಡ ಅರ್ಥ ಇಲ್ಲ, ತೆಗೆದುಕೊಬಿಡಿ ಅಂತ ಹೇಳಿ ಇಲ್ಲಿ ಕರ್ಣ ಕೊಟ್ಬಿಡ್ತಾನೆ ಸಾಹಿತ್ಯಗೆ. ಜೊತೆಗೆ ಅವತ್ತು ಬಂದು ನೀವು ಆಫೀಸಲ್ಲಿದ್ದಾಗ ಒಂದು ಕವಿತೆ ಹೇಳಿದ್ರಲ್ವ, ಆ ಕವಿತೆ ಏನ್ರಿ? ಆ ಕವಿತೆಯಲ್ಲಿ ಜೀವ ಅನ್ನೋದು ವಿಲವಿಲ ಅಂತ ಒದ್ದಾಡ್ತದೆ ಅಂತ ಕೂಡ ಹೇಳ್ಬೇಕಲ್ವ. ಪ್ರೀತಿ ಇಲ್ಲದ ಮೇಲೆ ಮನಸ್ಸು ಚಿಗುರೀತು ಹೇಗೆ, ಮನಸ್ಸು ಒಡೆದೀತು ಹೇಗೆ ಅನ್ನೋದ್ರ ಜೊತೆ ಜೀವ ವಿಲವಿಲ ಅಂತ ಒದ್ದಾಡ್ಬಿಡುತ್ತೆ ಕಣ್ರಿ ಪ್ರೀತಿ ಇಲ್ಲದ ಮೇಲೆ ಅಂತ ಹೇಳಿ ಹಾಗೆ ಕುಡಿದು ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ಸಾಹಿತ್ಯಗೆ ಅಳು ಬಿಟ್ಟು ಏನು ಬರ್ತಿಲ್ಲ.
ಈ ಕಡೆ ಕರ್ಣನ ಪ್ರೀತಿ ಎಷ್ಟು ಮಟ್ಟಿಗಿದೆ, ನನ್ನನ್ನು ಎಷ್ಟು ಹಚ್ಕೊಂಡಿದ್ದಾರೆ ಅಂತ ಗೊತ್ತು. ದ್ವೇಷ ಮಾಡದೇ ಇದ್ರು ದ್ವೇಷ ಮಾಡ್ತಿದ್ದೀನಿ ಅನ್ನೋ ಮಾತು ಅವರ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅನ್ನೋದು ಕೂಡ ಗೊತ್ತಿದೆ ಸಾಹಿತ್ಯಗೆ. ಈ ಕಡೆ ಸಾಹಿತ್ಯಗೆ ಹೆಂಗೇನಾದ್ರೂ ಮಾಡ್ಬಿಟ್ನಪ್ಪ ಅಥವಾ ಎತ್ತ ಹಾಕೊಂಡು ಗಿತ್ತಾಕೊಂಡು ಹೋಗ್ಬಿಟ್ನ, ಮೊದಲು ಹೋಗು ನೋಡು ಅಂತ ಸ್ವರೂಪನ್ನ ವೆಂಕಟೇಶ್ ಅವರು ಕಳಿಸ್ತಿದ್ದಾಗೆ ಸ್ವರೂಪ್ ಬರ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಕರ್ಣ ಕುಸ್ತು ಹೋಗಿರ್ತಾರೆ, ಪ್ರಜ್ಞೆ ಇಲ್ಲ, ಎತ್ ನಿಲ್ಲಿಸ್ಬೇಕಾಗಿದೆ. ಈ ಕಡೆ ಇನ್ನೇನು ಮಾಡೋದು, ಅವರೇ ಕರ್ಕೊಂಡೋಗಿ ಬಿಡಬೇಕಾಗತ್ತೆ. ಅದೇ ಕಾರಣಕ್ಕೆ ಸ್ವರೂಪ್ ಎತ್ಕೊ ಅಂತ ಹೇಳಿ ಇಲ್ಲಿ ಸ್ವರೂಪ್ ಮತ್ತೆ ಸಾಹಿತ್ಯ ಮನೆ ಹತ್ರ ಕರ್ಕೊಂಡು ಬರ್ತಾರೆ. ತನ್ನ ಮನೆ ಹತ್ರ ಸಾಹಿತ್ಯ ಕರ್ಣನ ಏನಾಯ್ತು ಅಂತಿದ್ರೆ ಇವರನ್ನ ಮನೆಗೆ ಬಿಟ್ಟು ಬರ್ತೀವಿ ಅಂದಾಗ ಏನಮ್ಮ ಹೇಳ್ತಿದ್ಯಾ ಅಂದಾಗ, ಹೌದು ಅವರು ಕುಡ್ದಾಗೆ ಕುಡ್ದು ಬಿಟ್ಟಿದ್ದಾರೆ, ಅವ್ರಿಗೆ ಪ್ರಜ್ಞೆ ಇಲ್ಲ, ಹಾಗಾಗಿ ನಾವೇ ಕರ್ಕೊಂಡೋಗಿ ಬಿಟ್ಟು ಬರ್ತೀವಿ, ಏನೂ ಇಲ್ಲ ಚಿಕ್ಕು ಅಂತ ಹೇಳಿ ಇಲ್ಲಿ ಸಾಹಿತ್ಯ ಕರ್ಣನ ಜೀಪಲ್ಲಿ ಕೂರ್ಸ್ಕೋತಾಳೆ. ನಂತರ ಸ್ವರೂಪ ಡ್ರೈವ್ ಮಾಡಿಕೊಂಡು ಬರ್ತಾ ಇದ್ರೆ ಈ ಕಡೆ ನಳಿನ ಅವ್ರಿಗೆ ವನಜ್ ಅವ್ರಿಗೆ ಕಾಲ್ ಮಾಡ್ತಾರೆ, ಏನ್ರಿ ನಿಮ್ಮ ಕರ್ಣನ ಸರಿಯಾಗಿ ನೋಡ್ಕೊಳಕ್ ಆಗೋದಿಲ್ವಾ ಅಂತಕ, ಕರ್ಣ ಕಾಣಿಸ್ತಿಲ್ಲ ಅಂತ ನಾವು ಒದ್ದಾಡ್ತಾ ಇದೀವಿ ಅಂತ ವನಜ ಹೇಳ್ತಿದ್ರೆ, ಕರ್ಣ ಕಾಣಿಸ್ತಿಲ್ಲ ಅಂದ್ರೆ ಇಲ್ಲಿ ಬಂದಿದ್ದಾನೆ, ಇಲ್ಲಿ ಬಂದು ಕುಡ್ದು ಎಲ್ಲ ಹದಿರಂಪ ಬೀದಿರಂಪ ಮಾಡಿದಾನೆ, ಈಗ ಮನೆ ಕಡೆ ಬರ್ತಿದ್ದಾನೆ, ನಿಮ್ಮ ಮಂಟಪದ ಕಡೆ ಬರ್ತಿದ್ದಾನೆ ನೋಡಿ. ಯಾವುದೇ ಕಾರಣಕ್ಕೂ ಕೂಡ ಕರ್ಣನ ಈ ರೀತಿ ನೀವು ಕಣ್ಣು ತಪ್ಪಿಸಿ ಬರೋ ಹಾಗೆ ಮಾಡಿದ್ರೆ ಖಂಡಿತ ಇಲ್ಲಿ ಮದುವೆ ನಡೆಯೋದಿಲ್ಲ, ಅಲ್ಲೂ ನಡೆಯಲ್ಲ ಇಲ್ಲೂ ನಡೆಯಲ್ಲ, ಎಲ್ಲ ಅಚ್ಚುಕಟ್ಟಾಗಿ ಆಗ್ಬೇಕು. ಇಲ್ಲಿ ಸಾಹಿತ್ಯ ಮದುವೆ ಆಗ್ಬೇಕು, ಅಲ್ಲಿ ಸಿಂಚು ಜೊತೆ ಕರ್ಣನ ಮದುವೆ ಆಗ್ಬೇಕು ಅಂದ್ರೆ ನೀವು ಅವನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾಳೆ ಇಂಥ ಕೆಲಸ ಆಗದಿರುವ ಹಾಗೆ ನೋಡ್ಕೊಳ್ಳಿ ಅಂತ ನಳಿನ್ ಅವರು ತಾಕೀತ್ ಮಾಡ್ತಾರೆ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಮತ್ತೆ ಸ್ವರೂಪ್ ಇಬ್ರು ಕೂಡ ಕರ್ಣನ್ ಕರ್ಕೊಂಡು ಬರ್ತಾರೆ. ಈ ಕಡೆ ಕರ್ಣ ಏನಾಯ್ತು ಅಂತ ಹೇಳಿ ಈ ಕಡೆ ಬರುತ್ತೆಲ್ಲ ಇಟ್ಕೋತಾರೆ. ಈ ಕಡೆ ವನಜ್ ಅವರಂತೂ ಇದೇ ಬೆಳಗ್ಗೆ ನಿನ್ನ ತಮ್ಮನ ಕಳ್ಸಿದ್ದೆ, ಈಗ ನೀನೇ ಬಂದಿದ್ಯಾ, ತುಂಬಾ ಚೆನ್ನಾಗಿ ನಾಟಕ ಮಾಡ್ತೀಯ, ಕರ್ಣನ್ ಮದುವೆ ನಿಲ್ಲಿಸ್ಬೇಕು ಅಂತ ಎಷ್ಟೆಲ್ಲ ಡ್ರಾಮಾ ಮಾಡ್ತಿದ್ಯಾ, ನಮ್ಗೆ ನಿನ್ ಪ್ರೀತಿ ವಿಷಯ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ಹಾಗೆ ಹೀಗೆ ಅಂತ ವನಜ್ ಅವ್ರ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರೆ, ನಾವಿಲ್ಲಿ ಕರ್ಣನ್ ಬಿಟ್ಟು ಹೋಗೋಕ್ ಬಂದಿದ್ದೆ ಹೊರತು ಬೇರೆ ಯಾವುದೇ ಇಂಟೆನ್ಷನ್ ಇಂದ ಅಲ್ಲ ಅಂತ ಸಾಹಿತ್ಯ ಹೇಳ್ತಾರೆ. ಬೆಳಿಗ್ಗೆ ಬಂದಿದ್ದ ವಿಷಯ ಯಾಕೆ ಅಂತ ಗೊತ್ತಾ ಅಂತ ಸ್ವರೂಪ್ ಹೇಳೋಕ್ ಹೋದ್ರು ಕೂಡ ಏನು ಬೇಕಾಗಿಲ್ಲ ಅಂತ ಹೇಳಿ ಇಲ್ಲಿ ವನಜ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಇನ್ನೊಂದ್ ಇನ್ನೊಂದ್ ಸತಿ ಈ ರೀತಿ ಏನಾದ್ರೂ ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅರುಂಧತಿ ಅವರು ವನಜ ನೀನು ಹೊರಡು ಅಂತ ಹೇಳಿ ವನಜ್ ಅವ್ರನ್ನ ಕಳಿಸ್ತಾರೆ. ಈ ಕಡೆ ಏನಾಗ್ತದೆ ಅಂತ ನಾನು ಕೂಡ ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ. ಸಾಹಿತ್ಯ ಯಾಕಿದೆಲ್ಲ ಆಗ್ತಿದೆ, ನಿನ್ ತಮ್ಮ ಬರ್ತಾನೆ, ಕರ್ಣ ಹೋಗ್ತಾನೆ, ಮತ್ತೆ ಕರ್ಣ ಅಲ್ಲಿ ಹೋಗೋದು, ನೀವಿಬ್ರು ಕರ್ಕೊಂಡು ಬರೋದು, ಏನಿದೆಲ್ಲ ಅಂದಾಗ ಅದು ಹೇಗೆ ಅಂತ ಹೇಳಿ ಸ್ವರೂಪ ಅಂತ ಸಾಹಿತ್ಯ ಎಕ್ಸ್ಪ್ಲೈನ್ ಮಾಡಕ್ ಹೋದ್ರೆ ನನಗೆ ಯಾವುದೇ ರೀತಿ ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ, ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ ನನ್ನ ಮಗ ನಿನ್ನ ಪ್ರೀತಿ ಮಾಡ್ತಿದ್ದಾನೆ ಎಷ್ಟು ಮಟ್ಟಿಗೆ ಅಂತ ಕೂಡ ಗೊತ್ತದೆ. ಆದರೆ ನನ್ನ ಮಗಂಗೆ ನಿನ್ನಿಂದಾನೇ ತೊಂದರೆ ಅಂದಮೇಲೆ ಯಾವುದೇ ಕಾರಣಕ್ಕೂ ನನ್ನ ಮಗಂಗೆ ತೊಂದರೆ ಆಗೋದಕ್ಕೆ ನಾನು ಬಿಡುವುದಿಲ್ಲ. ನನ್ನ ಮಗಂಗೆ ತೊಂದರೆ ಆಗಬಾರ್ದು ಅಂತ ನಾನು ಏನೆಲ್ಲ ಮಾಡ್ಬೋದು ಎಲ್ಲವನ್ನ ಕೂಡ ಮಾಡ್ತಾ ಇದ್ದೀನಿ. ಈ ಮದುವೆನೂ ಕೂಡ ನಿಶ್ಚಯ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಈ ಮದುವೆಗೆ ನಿನ್ನಿಂದ ತೊಂದರೆ ಆದರೆ ಖಂಡಿತ ನಾನು ಸುಮ್ಮನೆ ಇರುವುದಿಲ್ಲ, ದಯವಿಟ್ಟು ನೀನು ತೊಂದರೆ ಕೊಡಬೇಡ ಅಂತ ಹೇಳ್ತಿದ್ರೆ ಮೇಡಮ್ ಅದು ಹಾಗಲ್ಲ, ನಾನು ಬೇಕು ಅಂತ ಬಂದಿದ್ದಲ್ಲ, ಅವ್ರಿಗೆ ಪ್ರಜ್ಞೆ ಇರಲಿಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದು ಅಂತ ಹೇಳ್ತಿದ್ರೆ ನನ್ಗೇನು ಸಮಜಾಯಿಷಿ ಬೇಕಾಗಿಲ್ಲ ಸಾಹಿತ್ಯ ಅಂತ ಹೇಳ್ತಿದ್ದಾಗ ಆಕೆಯ ಕೈಯಲ್ಲಿರೋ ಕರ್ಣ ಅನ್ನೋ ಹೆಸರನ್ನ ಗಮನಿಸೇ ಬಿಡ್ತಾರೆ ಅರುಂಧತಿಯವರು.
ಏನದಲ್ಲ ಅಂತ ಕೇಳ್ತಿದ್ರೆ ಉತ್ತರ ಕೊಡೋಕೆ ಆಗ್ತಿಲ್ಲ ಸಾಹಿತ್ಯಗೆ. ನೀನು ಬಾಯೇ ಒಂದೇ ಹೇಳ್ತಿದ್ರೆ, ಆದ್ರೆ ನೀನು ಕೈಯೇ ಬೇರೆ ಎಂದು ತೋರಿಸ್ತದೆ. ಆದ್ರೆ ಒಂದಂತೂ ತಿಳ್ಕೊ, ಯಾರು ಬಂದು ಈ ಮದುವೆನ ನಿಲ್ಸೋಕ್ಕಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಸಿಂಚು ಜೊತೆ ಕರ್ಣನ್ ಮದುವೆನ ತಡೆಯೋಕ್ಕಾಗೋದಿಲ್ಲ. ನಾನು ನಿಶ್ಚಯ ಮಾಡಿರೋ ಮದುವೆ, ನನ್ನ ಮಗನ ಮದುವೆ ಖಂಡಿತವಾಗ್ಲೂ ಕರೆಕ್ಟಾಗಿ ನಡಿಲೇಬೇಕು, ನಡೆದೇ ನಡೆಯುತ್ತೆ. ಅದಕ್ಕೆ ನಿನ್ನಿಂದ ತೊಂದರೆ ಆಗ್ಕೂಡ್ದು ಅನ್ನುವ ಎಚ್ಚರಿಕೆನ ಕೊಟ್ಟಿದ್ದ ಇಲ್ಲಿ ಅರುಂಧತಿ ಸಾಹಿತ್ಯ ಸ್ವರೂಪನ ಕಳಿಸ್ತಾರೆ. ಅತ್ತ ಕಡೆ ಸಾಹಿತ್ಯ ಮದುವೆ ಇದೆ, ಇತ್ತ ಕಡೆ ಕರ್ಣ ಆ ಒಂದು ಮತ್ತಲ್ಲಿದ್ದಾನೆ. ಸಿಂಚು ಕೂಡ ಅಲ್ಲೇ ಇದ್ದಾಳೆ. ಸಿಂಚು, ನಿಜ ಹೇಳ್ಬಿಡ್ತೀನಿ, ನಾನು ಅನುಭವಿಸ್ತಿರೋದಕ್ಕೆ ನೀನು ಯಾಕೆ ಅನುಭವಿಸ್ಬೇಕು? ನಾನು ತಪ್ಪು ಮಾಡ್ತೀನಿ, ಅನುಭವಿಸ್ತೀನಿ, ನೀನು ಯಾಕೆ ಸಿಂಚು ಅನುಭವಿಸ್ಬೇಕು? ನಿನ್ನ ಜೊತೆ ನನ್ನ ಮದುವೆ ಆದರೆ ಕೊನೆಗಳಿಗೆ ತನಕ ನೀನು ಖುಷಿಯಾಗಿರುವುದಿಲ್ಲ. ನಿಜವಾಗ್ಲೂ ಕೂಡ ನನ್ನ ಮದುವೆ ಆಲ್ರೆಡಿ ಆಗ್ಬಿಟ್ಟಿದೆ. ಈ ಕರಿಮಣಿ ಕೊಟ್ಟಿದ್ದು ಅವ್ರ ತಂದೆ, ಅದು ನನ್ನ ಕೈ ಕೊಟ್ಟಾಗಿದ್ದ ಸಾಹಿತ್ಯ ಅವರ ಬದುಕು ನನ್ನ ಕೈ ಇತ್ತು. ಈಗ ನನ್ನ ಸಾಹಿತ್ಯವ್ರನ್ನೇ ಇಷ್ಟಪಟ್ಟು ಯಾವತ್ತೂ ಅವ್ರ ಕುತ್ತಿಗೆಗೆ ಕರಿಮಣಿ ಹಾಕಿ ನನ್ನ ಮನಸ್ಸಲ್ಲಿ ಅವರು ಮದುವೆ ಆಗ್ಬಿಟ್ಟಿದ್ದೀನಿ. ಈ ಮನಸ್ಸಲ್ಲಿ ಜಸ್ಟ್ ಸಾಹಿತ್ಯಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಪ್ರೀತಿ ಕೊಡೋಕ್ಕಾಗೋದಿಲ್ಲ. ನಿನಗೆ ಪ್ರೀತಿ ಸಿಗೋದಿಲ್ಲ ಸಿಂಚು. ಹಾಗಾಗಿ ನೀನು ಇಡೀ ಬದುಕು ನನ್ನಿಂದಾಗಿ ತಪ್ಪು ನನ್ನಿಂದಾಗಿ ನೀನು ಅನುಭವಿಸ್ಬೇಕಾಗತ್ತೆ. ನನ್ನ ಅಮ್ಮನ ಮಾತು ಉಳಿಸ್ಕೋಬೇಕು ಅನ್ನೋ ನನ್ನ ಕಾರಣಕ್ಕೆ ನೀನು ನಿನ್ನ ಬದುಕೆ ಬಲಿ ಕೊಡ್ತಿದ್ಯಲ್ಲ, ಎಂಥ ತ್ಯಾಗಿ ಇರಬೇಕು. ನಿಜವಾಗ್ಲೂ ನಿನಗೆ ನಾನು ದ್ರೋಹ ಮಾಡ್ತಿದ್ದೀನಿ. ನಿಜವಾಗ್ಲೂ ನನ್ನ ಮನಸ್ಸಲ್ಲಿರುವ ಸಾಹಿತ್ಯನ ನನಗೆ ತೆಗೆದು ಹಾಕೋಕ್ಕಾಗ್ತಿಲ್ಲ. ಆಕೆ ನನ್ನ ಇಡೀ ಮನಸ್ಸು ತುಂಬ ಆವರಿಸ್ಕೊಬಿಡ್ತಾಳೆ. ಈ ಪ್ರೀತಿನ ಇನ್ನು ಯಾರಿಗೂ ಕೊಡೋಕ್ಕಾಗೋದಿಲ್ಲ. ಎರಡು ಮನ್ಸುಗಳೇ ಬೇಕಲ್ವ ಮದುವೆ ಆಗೋದಕ್ಕೆ? ಎರಡು ದೇಹ ಸಾಕ ಇಲ್ಲ ಅಲ್ವಾ? ಆ ಮನಸ್ಸುಗಳೇ ಒಂದಾಗ್ಬಿಡಿದೆ. ನನ್ನ ಮನಸ್ಸು ಪೂರ್ತಿಯಾಗಿ ಸಾಹಿತ್ಯನ ಮದುವೆ ಆಗಿ ಒಪ್ಕೊಂಡ್ಬಿಟ್ಟಿದೆ. ಇನ್ನು ಹೇಗೆ ನಿನಗೆ ಮನಸ್ಸಲ್ಲಿ ಜಾಗ ಕೊಡಲಿ ಸ ಸಿಂಚು? ನಿಜವಾಗ್ಲೂ ನನ್ನ ಅಮ್ಮನ ಮಾತಿಗೆ ಕಟ್ಟು ಬಿದ್ದು ನಾನು ಮದುವೆ ಆಗ್ತಿದ್ದೀನಿ, ಆದರೆ ನೀನು ಯಾಕೆ ಸಿಂಚು? ನಿಜವಾಗ್ಲೂ ನಿನ್ನ ಬದುಕು ಹಾಳಾಗ್ತಿದೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಕರ್ಣ ಕುಡಿದ ಟೈಮಲ್ಲಿ ಮನಸ್ಸಲ್ಲಿರೋ ಎಲ್ಲ ಮಾತನ್ನ ಹೇಳಿದೆ. ಇಲ್ಲಿ ಸಿಂಚು ಕುಸ್ತೋಗ್ತದ ಕುಸ್ತೋಗ್ತಾಳೆ. ಹಾಗಿದ್ರೆ ಸಿಂಚು ಏನು ಡಿಸೈಡ್ ಮಾಡ್ಬೋದು? ಮದುವೆಯ ಕೊನೆಗಳಿಗೆ ಈ ಕಡೆ ನನಗೆ ಮದುವೆ ಬೇಡ ಕರ್ಣ, ಹೋಗು ನೀನು ಸಾಹಿತ್ಯನ ಮದುವೆ ಆಗುವಂತ ಬಿಡು ಚಾನ್ಸಸ್ ತುಂಬಾನೇ ಇದೆ. ಅತ್ತ ಕಡೆ ಸಾಹಿತ್ಯಗೆ ರಿಷಿನೇ ಮದುವೆ ಆಗ್ತಿದ್ದಾನೆ ಅನ್ನೋ ವಿಷಯ ಗೊತ್ತಿಲ್ಲದೆ ರಿಷಿಗೆ ಕುತ್ತಿಗೆ ಕೊಡ್ತಿದ್ದಾರೆ. ಹಾಗಿದ್ರೆ ಆ ಒಂದು ಜಾಗದಲ್ಲಿ ಇಂಟರ್ಚೇಂಜ್ ಎಕ್ಸ್ಚೇಂಜ್ ಆಗಿ ಕರ್ಣ ಆ ಜಾಗಕ್ಕೆ ಬಂದು ಕರಿಮಣಿ ಹಾಕಿಬಿಡ್ತಾನೆ. ಸಾಹಿತ್ಯ ಮದುವೆ ಹಾಗೆ ಬಿಡುತ್ತಾ ಕರ್ಣನ ಜೊತೆ? ಏನಾಗುತ್ತೆ ಮುಂದೆ?